ನಮಸ್ಕಾರ ಸ್ನೇಹಿತರೆ, Mysoorina kathegalige ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಇವತ್ತು ನಾನು ನಿಮ್ಮನ್ನ ಗುಂಡ್ಲುಪೇಟೆ ತಾಲೂಕಿನ ಕೆಲಸೂರು ಗ್ರಾಮಕ್ಕೆ ಕರ್ಕೊಂಡ್ಬಂದಿದ್ದೀನಿ. ನೀವು ಹಿಂದೆಂದೂ ನೋಡಿರದ, ನಿಮ್ಮ ಕನಸಿಗೂ ಬಂದಿರದ, ನಿಮ್ಮ ಅನುಭವಕ್ಕೂ ಬಾರದಿರತಕ್ಕಂಥ ಒಂದು ಅತ್ಯಪರೂಪದ ಜೈನ ತೀರ್ಥಂಕರರ ಮೂರ್ತಿಯನ್ನು ತೋರಿಸ್ತೀನಿ. ಸಂಪೂರ್ಣ ಮೇಣದಿಂದ ಮಾಡಿದ ಒಂದು ಸಾವಿರದ ಮುನ್ನೂರು ಐವತ್ತು ವರ್ಷಗಳ ಪುರಾತನವಾದಂಥ ಜೈನ ತೀರ್ಥಂಕರರು ಇಲ್ಲಿ ವಿರಾಜಮಾನವಾಗಿದ್ದಾರೆ. ಸಂಪೂರ್ಣ ಮೇಣದಿಂದ ಮಾಡಲಾಗಿದೆ ಅವರ ಪ್ರತಿಮೆಯನ್ನು. ನೋಡ್ರಿ, ಎಂಥೆಂಥ ಅಚ್ಚರಿಗಳಿಗೆ ನಮ್ಮ ಕರ್ನಾಟಕ ಕಾರಣ ಆಗುತ್ತೆ ಅಂದ್ರೆ ಅದರಲ್ಲಿ ಇದು ಒಂದು. ನಾವು ನಮ್ಮ ರಾಜ್ಯಕ್ಕೆ ಯಾಕೆ ಹೆಮ್ಮೆ ಪಟ್ಕೋಬೇಕು ಅನ್ನುವಂಥ ಹತ್ತಾರು ಸಾವಿರ ಕಾರಣಗಳಲ್ಲಿ ಈ ಜೈನ ಬಸದಿಯೇ ಒಂದು ಕಾರಣ. ನೀವು ನೋಡಿಲ್ಲದೆ ಇದ್ರೆ ಮೊದಲು ಬಂದು ನೋಡಿ. ಸಂಪೂರ್ಣ ಮೇಣದಿಂದ ಮಾಡಿದಂಥ ಜೈನ ತೀರ್ಥಂಕರರು ವಿರಾಜಮಾನವಾಗಿರತಕ್ಕಂಥ ನಯನ ಮನೋಹರವಾದಂಥ ದೃಶ್ಯವನ್ನ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಅತ್ಯದ್ಭುತವಾದಂಥ ಅತ್ಯಪರೂಪವಾದಂಥ ಸಾವಿರದ ಮುನ್ನೂರ ಐವತ್ತು ವರ್ಷಗಳ ಹಿಂದಿನ ಅಜಮಾಸು ಚಂದ್ರನಾಥ ಸ್ವಾಮಿ ತೀರ್ಥಂಕರರು, ಹದಿನಾಲ್ಕನೇ ತೀರ್ಥಂಕರರನ್ನ ನೋಡ್ತಾ ಇದ್ದೀರಾ. ಏನಪ್ಪ ಧರ್ಮ ವಿಶೇಷ? ಈ ಒಂದು ಚಂದ್ರನಾಥ ಸ್ವಾಮಿ ತೀರ್ಥಂಕರರ ಪ್ರತಿಮೆಯನ್ನು ಸಂಪೂರ್ಣವಾಗಿ ಮೇಣದಿಂದ ತಯಾರಿಸಲಾಗಿದೆ. ನಾನು ಬಹುಶಃ ನೋಡ್ತಿರೋದು ಇದೇ ಮೊದಲು, ನಿಮಗೂ ನಾನು ತೋರಿಸ್ತಿರೋದು ಇದೇ ಮೊದಲು. ಚಂದ್ರನಾಥ ಸ್ವಾಮಿ ತೀರ್ಥಂಕರರು ಸಂಪೂರ್ಣ ಮೇಣದಿಂದ ತಯಾರಿಸಲ್ಪಟ್ಟ ಪ್ರತಿಮೆ ಒಂದು ಸಾವಿರ ಮುನ್ನೂರ ಐವತ್ತು ವರ್ಷಗಳ ಹಿಂದಿನದು ಅಂತ ಇಲ್ಲಿನ ಸ್ಥಳೀಯರು ಹೇಳಿದ್ದಾರೆ. ಅಷ್ಟು ವರ್ಷಗಳಿಂದ ಇದು ಆರಾಧಿಸ್ಕೊಂಡು ಬರ್ತಾ ಇದೆ. ಚಂದ್ರನಾಥ ಸ್ವಾಮಿಯ ಮುಖದಲ್ಲಿರ್ತಕ್ಕಂಥ ಮಂದಸ್ಮಿತ ನಗೆಯನ್ನ ನೀವು ನೋಡಿ ಅದನ್ನು ಮರೆಯಲಾರಿರಿ. ಮತ್ತು ಚಂದ್ರನಾಥ ಸ್ವಾಮಿಯ ಮಿಂಚುತ್ತಿರುವ ಹಣೆಯನ್ನು ನೋಡಿ ನಿಮಗೆ ಹೌದು ಇದು ಮೇಣದ ಪ್ರತಿಮೆ ಅಂತ ಅನಿಸುತ್ತೆ. ಇದನ್ನ ನೀವು ಬಂದು ನೋಡ್ಬೇಕು. ನೀವು ಗುಂಡ್ಲುಪೇಟೆಯಲ್ಲಿ ಕೆಲಸೂರು ಗ್ರಾಮ ಅಂತ ಇದೆ. ಆ ಗ್ರಾಮದೊಳಗೆ ಇರತಕ್ಕಂಥ ಪ್ರತಿಮೆ, ಆ ಗ್ರಾಮದೊಳಗೆ ಇರತಕ್ಕಂಥ ಬಸದಿ ಒಳಗಡೆ ಇರತಕ್ಕಂಥ ಚಂದ್ರನಾಥ ಸ್ವಾಮಿಗಳ ಪ್ರತಿಮೆ ಇದು.
ಮತ್ತು ಅದರ ಜೊತೆಗೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಶ್ಯಾಮಾಯಕ್ಷರು. ತೋರಿಸು ಬ್ರಿಜೇಶ್, ಎಂದಿನಂತೆ ಬ್ರಿಜೇಶ್ ನನ್ನ ಜೊತೆ ಇದ್ದಾರೆ. ಶ್ಯಾಮಾಯಕ್ಷರು ಇದು ಸಹ ಸಂಪೂರ್ಣ ಮೇಣದಿಂದ ಮಾಡಿದ ಪ್ರತಿಮೆ ಅಂತ ಇಲ್ಲಿನ ಅರ್ಚಕರು ಹೇಳಿದ್ದಾರೆ. ಶ್ಯಾಮಾಯಕ್ಷರನ್ನ ನೀವು ನೋಡ್ತಾ ಇದ್ದೀರಾ. ಎಷ್ಟೇ ಪುರಾತನವಾದಂಥ ಶ್ಯಾಮಾಯಕ್ಷರು ಮತ್ತು ಜ್ವಾಲಮಾಲಿನಿ ಅಮ್ಮನವರು, ಅದು ಅಷ್ಟೇ ಪುರಾತನವಾದಂಥ ಪ್ರತಿಮೆ. ಜ್ವಾಲಮಾಲಿನಿ ಅಮ್ಮನವರು, ಶ್ಯಾಮಾಯಕ್ಷರು ಮತ್ತು ಚಂದ್ರನಾಥ ತೀರ್ಥಂಕರರು ಮೂರೂ ಜನ ಸಾವಿರದ ಮುನ್ನೂರ ಐವತ್ತು ವರ್ಷಗಳ ಹಿಂದಿನ ದೇವರುಗಳು. ಸಾವಿರದ ಮುನ್ನೂರ ಐವತ್ತು ವರ್ಷಗಳ ಹಿಂದಿನಿಂದ ಈ ರೀತಿಯಾಗಿ ಪೂಜೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಇಲ್ಲಿ ನೀವು ನೋಡ್ತಾ ಇದ್ದೀರಾ ಒಂದು ಚಿಕ್ಕದೊಂದು ಪ್ರತಿಮೆ ಚಂದ್ರನಾಥ ತೀರ್ಥಂಕರರದು. ಯಾಕಾಗಿ ಇದನ್ನ ಇಲ್ಲಿ ಪೂಜೆ ಮಾಡಿದ್ದಾರೆ ಅಂತ ನೀವು ಕೇಳ್ಬೋದು. ಯಾಕಾಗಿ ಅಂತಂದ್ರೆ ಅಲ್ಲಿ ಅಭಿಷೇಕ ಮಾಡಕ್ಕಾಗ ಮಾಡಕ್ಕಾಗಲ್ದೇ ಇರೋದ್ರಿಂದ ಇದಕ್ಕೆ ಅಭಿಷೇಕ ಮತ್ತಿತರ ಪೂಜಾ ಕಾರ್ಯಗಳನ್ನ ನೆರವೇರಿಸಲಿಕ್ಕಾಗಿ ಈ ಈ ಒಂದು ಪುಟ್ಟದಾದಂಥ ಚಂದ್ರನಾಥ ತೀರ್ಥಂಕರರನ್ನ ಇಲ್ಲಿ ಇಟ್ಕೊಂಡಿದ್ದಾರೆ. ಅತ್ಯಪರೂಪ ಅಲ್ವೇನ್ರಿ? ಬಹಳ ಅಪರೂಪವಾದಂಥದ್ದು. ನಾನಂತೂ ಎಲ್ಲೂ ನೋಡಿರಲಿಲ್ಲ. ಸಂಪೂರ್ಣ ಮೇಣದಿಂದ ಮಾಡಿದ ಒಂದು ಶ ಒಂದೇನು ಸಹಸ್ರಮಾನದ ಹಿಂದಿನ ಪ್ರತಿಮೆ, ಒಂದ್ ಸಾವಿರ ವರ್ಷ ಹಿಂದಿಂದು, ಇವತ್ತಿಗೂ ಅಷ್ಟೇ ಮನೋಹರವಾಗಿ ಕೂತಿದೆ ಅಂತಂದ್ರೆ ನೋಡ್ರಿ ಎಷ್ಟು ಚೆನ್ನಾಗಿದೆ. ಆ ಇದನ್ನೆಲ್ಲ ನಾವು ನೋಡೇ ಇಲ್ಲ, ಬಂದು ನೋಡ್ಬೇಕು ನೀವು. ಇದನ್ನೆಲ್ಲ ಬಂದು ಈ ಬಸದಿಯನ್ನ ಸಂದರ್ಶನ ಮಾಡ್ಬೇಕು ನೀವು. ಗುಂಡ್ಲುಪೇಟೆಗೆ ಬಂದ್ರೆ ಗುಂಡ್ಲುಪೇಟೆಯಿಂದ ಒನ್ ಅವರ್ ನಿಮಗೆ ಬಂದು ನೋಡ್ಕೊಂಡು ವಾಪಸ್ ಗುಂಡ್ಲುಪೇಟೆಗೆ ಹೊರಟೋಗ್ಬೋದು. ಬಂಡೀಪುರಕ್ಕೆ ಹೋಗೋರು ಬಂದು ಗುಂಡ್ಲುಪೇಟೆಗೆ ಬಂದು ಇಂಥದ್ದನ್ನೆಲ್ಲ ಸಂದರ್ಶನ ಮಾಡಿ ನೀವು ನಿಮ್ಮ ಮಕ್ಕಳನ್ನ ಕರ್ಕೊಂಬನ್ನಿ, ಇದನ್ನೆಲ್ಲ ತೋರಿಸಿ. ಸಂಪೂರ್ಣದ ಮೇಣದಿಂದ ಮಾಡಿದಂಥ ಚಂದ್ರನಾಥ ತೀರ್ಥಂಕರರು, ಶ್ಯಾಮಾಯಕ್ಷರು ಮತ್ತು ಜ್ವಾಲಮಾಲಿನಿ ಅಮ್ಮನವರು ಮತ್ತು ಇಲ್ಲಿ ಅಭಿಷೇಕಕ್ಕೆ ಇರು ಇರುವಂತಹ ಒಂದು ಪುಟ್ಟದಾದಂಥ ಪ್ರತಿಮೆ ಎಲ್ಲವೂ ಶತಶತಮಾನಗಳಿಂದ ಪೂಜೆಗೊಳ್ತಾ ಇರ್ತಕ್ಕಂಥ ವಿಸ್ಮಯಗಳು. ನೋಡ್ರಿ, ಆ ಎಂಥದ್ದನ್ನು ನಾನು ನಿಮ್ಗೆ ತಂದು ತೋರಿಸಿದ್ದೀನಿ ಅಲ್ವಾ? ಮತ್ತೊಮ್ಮೆ ಬ್ರಿಜೇಶ್ ಚಂದ್ರನಾಥ ತೀರ್ಥಂಕರರ ದರ್ಶನ ಮಾಡಿಸ್ತಾರೆ. ದರ್ಶನ ಮಾಡಿ ಆ ಪುಣ್ಯದ ಒಂದು ಪಾಲು ನನಗೆ. ಬನ್ನಿ.
ಇದೊಂದು ಲಿಸ್ಟ್ ಬೇಕಾದ್ರೆ ತಗೊಳ್ಳಿ.